ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ನಮ್ಮ RCB ತಂಡ ಒಂದು ಇನ್ನೇನು ಕೆಲವೇ ದಿನಗಳಲ್ಲಿ ಫೈನಲ್ ಮ್ಯಾಚ್ ಆಡಲಿದೆ. ಅದಕ್ಕಿಂತ ಮುಂಚೆ ಒಂದು ಕ್ರಿಕೆಟ್ ದಿಗ್ಗಜರಿಂದ ಒಂದು ದೊಡ್ಡ ಮೆಸೇಜ್ ಬಂದಿದೆ. ಅದು ಏನು ಅಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ಕೂಡ ಒಬ್ಬ RCB fan ಆಗಿದ್ದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಮೊದಲು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮೊದಲನೇದಾಗಿ ಹೇಳೋದಾದರೆ, ಕ್ರಿಕೆಟ್ ಕೊಹ್ಲಿ ಅವರಾಗಿರ್ಬೋದು, ಒಂದು AB de Villiers ಆಗಿರ್ಬೋದು, ನಮ್ಮ RCB ದಿಗ್ಗಜರು ಒಂದು ಹೊಗಳಿದ್ದಾರೆ ಅಂತಲೇ ಹೇಳ್ಬೋದು ನಮ್ಮ RCB ತಂಡವನ್ನು. ಯಾಕಂದರೆ ಕೇವಲ ಕಂಟಿನ್ಯೂಸ್ ಆಗಿ 5 ಮ್ಯಾಚಸ್ ಗೆದ್ದು, ಒಂದು 7 ಮ್ಯಾಚಲ್ಲಿ 5 ಮ್ಯಾಚ್ ಗೆದ್ದು ಒಂದು ಟೇಬಲ್ ಟಾಪಲ್ಲಿದ್ದಾರೆ. ಹೀಗಾಗಿ ನಮಗೆ ತುಂಬ ಖುಷಿಯಾಗಿದೆ. ಹಾಗೆ ಇನ್ನು ಮುಂದಿನ ಮ್ಯಾಚ್ಗಳಲ್ಲಿ ಕೂಡ ಅಷ್ಟೇ, ಇನ್ನು ಮುಂಬೈ ವಿರುದ್ಧ ಇದೆ, ಆ ಮ್ಯಾಚ್ ಒಂದು ಗೆಲ್ಲಲಿ. ಅದು ಗೆದ್ದ ನಂತರ ಡೈರೆಕ್ಟ್ ಫೈನಲ್ಗೆ ಹೋಗ್ತಾರೆ. ಅಲ್ಲಿ ಇದೇ ಥರ ಒಂದು ಪ್ಲೇಯಿಂಗ್ 11 ಕಂಟಿನ್ಯೂ ಆಗಲಿ, ಇವರೇ ಆಡಲಿ. ಒಂದು ಇನ್ನೂ ಕೂಡ ಪ್ರಾಕ್ಟೀಸ್ ಮಾಡಬೇಕು. ಬ್ಯಾಟಿಂಗಲ್ಲಿ ಒಂದು ಟಾಪ್ ಆರ್ಡ್ರಲ್ಲಿ ಆಗಿರ್ಬೋದು, ಒಂದು ಫಿನಿಷಲ್ಲಿ ಅಷ್ಟೊಂದು ರನ್ಸ್ ಬರ್ತಾ ಇಲ್ಲ, ಎಲ್ಲ ಮಿಡಲ್ ಆರ್ಡ್ರಲ್ಲೇ ಬರ್ತಾ ಇದ್ದಾವೆ ಜಾಸ್ತಿ. ಹೀಗಾಗಿ ಇನ್ನೂ ಕೂಡ ಒಂದು ಪ್ರಾಕ್ಟೀಸ್ ಮಾಡಬೇಕು ಫೈನಲ್ಗೆ ಜಾಸ್ತಿನೇ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ನೋಡೋದಾದ್ರೆ ವಿರಾಟ್ ಕೊಹ್ಲಿ ಅವರು ಕೂಡ ಅದೇ ಹೇಳಿದ್ದಾರೆ, ಪ್ಲೇಯಿಂಗ್ 11ರಲ್ಲಿ ಏನು ಚೇಂಜ್ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಿ, ಪ್ಲೇಯಿಂಗ್ 11ರಲ್ಲಿ ಯಾವುದೇ ಥರ ಚೇಂಜ್ ಮಾಡಬೇಡ ಅಂತ ಹೇಳಿದ್ದಾರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.